ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಥೆ ಚಪ್ಪಲಿಗಳು. ಲೇಖಕರು G S Sadashiva. Mahatma Gandhi ರಸ್ತೆಯಲ್ಲಿ ನಡೆಯುತ್ತಿದ್ದಾಗ ನನ್ನ ಕಣ್ಣಿಗೆ ಅನಾಥವಾಗಿ ಬಿದ್ದಿದ್ದ ಒಂದು ಚಪ್ಪಲಿ ಕಾಣಿಸಿತು. ಒಂದು ಸಾಧಾರಣ ಹವಾಯಿ ಚಪ್ಪಲಿ, ಹಳೆಯದೇ. ಹಿಮ್ಮಡಿ ಪೂರ್ತಿ ಸವೆದು ಅರ್ಧ ಚಂದ್ರಾಕಾರ ಸವೆದು ತುಂಡಾಗಿತ್ತು. ಅದರ ಸ್ಟ್ರಾಪು ಮಾತ್ರ ಸರಿಯಾಗೇ ಇತ್ತು. ಆ ಕ್ಷಣ ಆ ಚಪ್ಪಲಿ ಬಗ್ಗೆ ನನಗೆ ಏನೂ ಅನಿಸ್ಲಿಲ್ಲ. ಅದನ್ನ ದಾಟಿ ಇನ್ನೂ ಒಂದು ಹತ್ತು ಹೆಜ್ಜೆ ಹೋದಾಗ ಅದೇ ರೀತಿ ಅನಾಥವಾಗಿ ರಸ್ತೆಯಲ್ಲಿ ಬಿದ್ದಿದ್ದ ಮತ್ತೊಂದು ಚಪ್ಪಲಿಯನ್ನ ಕಂಡಾಗ ನಾನು ಹತ್ತು ಹೆಜ್ಜೆ ಹಿಂದೆ ಕಂಡ ಚಪ್ಪಲಿ ಮತ್ತೆ ಮನಸ್ಸಿನೊಳಗೆ ಸುಳಿದು ಕೊಂಚ ಗೊಂದಲವಾಯಿತು. ಆದರೆ ಈ ಚಪ್ಪಲಿ ಚರ್ಮದ್ದು. ಎರಡು ಬಾರಿನ ಈ ಚಪ್ಪಲಿಯ ಉಂಗುಷ್ಟ ಮಾಯವಾಗಿತ್ತು. ಮೇಲು ಬಾರು ಒಂದು ಕಡೆ ಕಿತ್ತಿತ್ತು. ಹಿಮ್ಮಡಿಯ ಎಡಭಾಗ ಸವದಿತ್ತು. ಸ್ವಲ್ಪ ರಿಪೇರಿ ಮಾಡಿಸಿದರೆ ಈಗಿನ ದುರ್ದಿನಗಳಲ್ಲಿ ನಾನು ಕೂಡ ಹಾಕಿಕೊಳ್ಳಬಹುದಾದಂಥ ಚಪ್ಪಲಿ. ಆದರೆ ಅಲ್ಲಿದ್ದುದು ಒಂದೇ. ಹಿಂದೆ ಕಂಡ ಹವಾಯಿ ಕೊಂಚ ಸೈಜು ದೊಡ್ಡದು. ಯಾರು ಹೀಗೆ ಚಪ್ಪಲಿಗಳನ್ನ ಬಿಸಾಕುತ್ತಾ ಹೋಗುತ್ತಿದ್ದಾರೆ? ನಿರುಪಯೋಗಿಯಾಗಿ ಬಿಸಾಡಿದ್ದಾಗಿದ್ದರೆ ಅದರ ಜೊತೆಯದೂ ಇರಬೇಕಾಗಿತ್ತಲ್ಲ ಎಂದು ಏನೇನೋ ಯೋಚನೆಯಲ್ಲಿ ಆ ಚಪ್ಪಲಿಯನ್ನ ದಾಟಿ ಹೋದೆ. ಇದಾದ ಮೇಲೆ ನಾನು ಹೋದಲ್ಲೆಲ್ಲ ಮಾರ್ಕೆಟಿನಲ್ಲಿ, ಗಾಂಧಿ ಬಜಾರ್ನಲ್ಲಿ, ಮಲ್ಲೇಶ್ವರದ ಸರ್ಕಲ್ಲಿನಲ್ಲಿ, ಜಯನಗರದ ಬಡಾವಣೆಯಲ್ಲಿ, ಪಾರ್ಕಿನ ಮೂಲೆಯಲ್ಲಿ ನನಗೆ ಹೀಗೆ ಅನಾಥವಾಗಿ ಬಿದ್ದ ಚಪ್ಪಲಿಗಳು ಕಾಣಿಸತೊಡಗಿದವು. ಕಂಡವೆಲ್ಲ ಹಳೆಯವು. ಸ್ವಲ್ಪ ರಿಪೇರಿ ಮಾಡಿಸಿದರೆ ಉಪಯೋಗಿಸಬಹುದಾದಂಥವು ಮತ್ತು ಜೋಡಿ ಇಲ್ಲದವು. ನಿಧಾನವಾಗಿ ರಸ್ತೆಯಲ್ಲಿ ಬಿದ್ದ ಚಪ್ಪಲಿಗಳ ಗೀಳು ನನ್ನನ್ನ ಆವರಿಸಿತು. ಯಾಕೋ ಗೊತ್ತಿಲ್ಲ, ರಸ್ತೆಯಲ್ಲಿ ನಡೆಯುವಾಗಲೆಲ್ಲ ಹಳೆಯ ಚಪ್ಪಲಿ ಏನಾದರೂ ಬಿದ್ದಿದೆಯೇ ಎಂದು ನನ್ನ ಕಣ್ಣುಗಳು ತನ್ನ ತಾನೇ ಅರಸುತ್ತಿದ್ದವು. ಒಂದು ಆಶ್ಚರ್ಯದ ಮಾತೆಂದರೆ ಹಾಗೆ ನೋಡಿದಾಗಲೆಲ್ಲ ನನಗೆ ನಿರಾಸೆಯಾದದ್ದೇ ಇಲ್ಲ. ಜೋಡಿ ಇಲ್ಲದ ಹಳೆಯ ಎಷ್ಟೊಂದು ಮಾದರಿಯ ಎಷ್ಟೊಂದು ಸೈಜಿನ ಚಪ್ಪಲಿಗಳನ್ನ ನೋಡಿದ್ದೇನೆಂದರೆ ನನಗೆ ಆಶ್ಚರ್ಯವಾಗುತ್ತದೆ. ಹಾಗೆ ಚಪ್ಪಲಿ ಕಂಡಾಗೆಲ್ಲ ಹಿಂದೆ ಕಂಡ ಚಪ್ಪಲಿಗಳಲ್ಲಿ ಯಾವುದಕ್ಕಾದರೂ ಇದು ಜೋಡಿ ಹೊಂದುತ್ತದೆಯೇ ಎಂದು ಒಂದು ಕ್ಷಣ ಹರಕಲು ಚಪ್ಪಲಿಯ ಬಳಿ ನಿಂತು ಮನಸ್ಸಿನಲ್ಲೇ ತಾಳೆ ಹಾಕಿ ನೋಡುತ್ತೇನೆ.
ಅಲ್ಲೂ ಆಶ್ಚರ್ಯವೆಂದರೆ ನಾನು ಇದುವರೆಗೆ ನೋಡಿದ ನೂರಾರು ಚಪ್ಪಲಿಗಳಲ್ಲಿ ಯಾವುದೂ ಮತ್ತೊಂದಕ್ಕೆ ಹೊಂದುವುದಿಲ್ಲ. ಒಂದು ದಿನ ಮಾತ್ರ ನಾನು ಹೆಚ್ಚು ಕಮ್ಮಿ ಯುರೇಕಾ ಎನ್ನುವನಿದ್ದೆ. ಕೆಂಪೇಗೌಡ ರಸ್ತೆಯಲ್ಲಿ ಕಾಣಿಸಿದ್ದು ಒಂದು ಹವಾಯಿ ಚಪ್ಪಲಿ. ಸಿನಿಮಾ ಬಿಟ್ಟ ಮೇಲೆ ಒಬ್ಬರನ್ನೊಬ್ಬರು ತಳ್ಳಿಕೊಂಡು ನೂಕಿಕೊಂಡು ಹೋಗುತ್ತಿದ್ದ ಜನರ ಗುಂಪು ಅದನ್ನು ತುಳಿದುಕೊಂಡು ಆ ಪ್ರೊಪೆಸ್ನಲ್ಲಿ ಕೊಂಚ ದೂರ ತಳ್ಳಿಕೊಂಡು ಹೋಗುತ್ತಿತ್ತು. ಅಂಥದರಲ್ಲಿ ಆ ಸಾವಿರಾರು ಜೋಡಿ ಕಾಲುಗಳ ಕೆಳಗೆ ಬಿದ್ದ ಆ ಚಪ್ಪಲಿ ನನ್ನ ಕಣ್ಣಿಗೆ ಬಿದ್ದಿತ್ತು. ನನಗೆ ತಕ್ಷಣ ಈ ಹಿಂದೆ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ಕಂಡಿದ್ದ ಹವಾಯಿ ಚಪ್ಪಲಿಯಷ್ಟೇ ಗಾತ್ರದ್ದಾಗಿ ಅದು ಕಂಡಿತು. ಕೂಡಲೇ ಅದಕ್ಕೆ ಇದು ಅಥವಾ ಇದಕ್ಕೆ ಅದು ಜೊತೆ ಇರಬಹುದು ಅನ್ನಿಸಿದಾಗಲೇ ಯುರೇಕಾ ಎನ್ನುವವನಿದ್ದೆ. ಆದರೆ ತಕ್ಷಣ ಒಂದು ಅನುಮಾನ ಸುಳಿಯಿತು. ಈಗ ಕಂಡದ್ದೇನೋ ಎಡಗಾಲಿನ ಚಪ್ಪಲಿ. ಹಿಂದೆ ಕಂಡ ಹವಾಯಿ ಎಡದ್ದೋ ಬಲದ್ದೋ ನೆನಪಾಗುತ್ತಿಲ್ಲ. ಒಂದೇ ಒಂದು ಸೆಕೆಂಡು ಈ ಅನುಮಾನದಲ್ಲಿ ಬಳಲಿ ಆ ನೂಕು ನುಗ್ಗಲಿನ ಗುಂಪಿನಲ್ಲಿ ನಾನೂ ಒಬ್ಬನಾದೆ. ಈ ನನ್ನ ಚಪ್ಪಲಿ ಗೀಳು ಬೇರೊಂದು ರೋಗದ ಲಕ್ಷಣವನ್ನು ಒಂದೆರಡು ದಿನಗಳಲ್ಲಿ ಕಾಣಿಸಿತು. ಈಗ ರಸ್ತೆಯ ಯಾವುದಾದರೂ ಮೂಲೆಯಲ್ಲಿ ನಿಂತು ಹೋಗುವ ಬರುವ ಅಲ್ಲೇ ಸುತ್ತುವ ಜನರ ಕಾಲುಗಳನ್ನ ನೋಡುವ ಗೀಳು ಅಂಟಿಕೊಂಡಿತು. ನಾನು ಯೋಚಿಸಿದ್ದಕ್ಕಿಂತಲೂ ಹೆಚ್ಚು ಜನ ಬರಿಗಾಲಿನಲ್ಲಿ ನಡೆಯುತ್ತಾರೆಂಬ ಒಂದು ಹೊಸ ಅಂಶ ನನ್ನ ನೆರವಿಗೆ ಬಂತು. ಬರಿಗಾಲುಗಳು ಕಂಡಾಗ ಮೇಲೆ ನೋಡುತ್ತಾ ಹೋದಂತೆ ಬಟ್ಟೆ ಸುತ್ತಿದ ಒಂದು ಗಳುವನ್ನು ಕಂಡಂತಾಗುತ್ತಿತ್ತು. ಪೊದೆ ಕೂದಲ ಕೆಳಗೆ ಎರಡು ಕಣ್ಣುಗಳು ಪಿಳಿ ಪಿಳಿ ಎನ್ನುತ್ತಿದ್ದವು. ಹಾಗೆ ನಾನು ಇದುವರೆಗೆ ಕಂಡ ಚಪ್ಪಲಿಗಳಲ್ಲಿ ಯಾವುದಾದರೂ ಒಂದು ಆತನ ಕಾಲಿಗೆ ಸರಿ ಹೋದಿತೇ ಎಂದು ಕಣ್ಣಳತೆ ಅಂದಾಜು ಕಟ್ಟುತ್ತೇನೆ. ಆದರೆ ನಾನು ಕಂಡ ಯಾವ ಚಪ್ಪಲಿಯೂ ನಾನು ನೋಡಿದ ಯಾವ ಬರಿಗಾಲಿಗೂ ಸರಿಹೊಂದುತ್ತಿರಲಿಲ್ಲ. ಈಗ ನನ್ನ ಮನಸ್ಸು ಮತ್ತೊಂದು ದಿಕ್ಕಿಗೆ ಹಾಯಿತು. ರಸ್ತೆಯಲ್ಲಿ ಹೀಗೆ ಬಿಸಾಕಿದ ಬರಿಗಾಲುಗಳೆಲ್ಲ ಎಲ್ಲಿ ಹೋದವು? ಸುಳಿವಿಲ್ಲದಂತೆ ಅವರು ಈ ಲೋಕದಿಂದ ಮಾಯವಾಗಿರಬಹುದೇ ಎಂಬ ಒಂದು ಅನಿಷ್ಟ ಯೋಚನೆ ಸುಳಿದು ಮನಸ್ಸು ಅಸ್ತವ್ಯಸ್ತವಾಯಿತು. ಆದರೆ ಯಾವುದೇ ಒಂದು ಬಿಕನಾಸಿ ಚಪ್ಪಲಿಯ ಸುಳಿವು ಹಿಡಿದು ಅದನ್ನ ಬಿಸಾಕಿದ ವ್ಯಕ್ತಿಯ ಪತ್ತೆ ಮಾಡುವುದಾಗಲಿ, ಆ ವ್ಯಕ್ತಿ ಹೇಗಿರಬಹುದೆಂದು ಒಂದು ಆಕಾರವನ್ನ ರೂಪಿಸಿಕೊಳ್ಳುವುದಾಗಲಿ ನನಗೆ ಸಾಧ್ಯವಾಗಲಿಲ್ಲ. ಆದರೆ ಒಂದು ಮಾತ್ರ ಮನಸ್ಸಿನಲ್ಲಿ ಗಟ್ಟಿಯಾಗಿ ಉಳಿಯಿತು. ಈ ಚಪ್ಪಲಿಗಳು ಹೀಗೆ ಅಲ್ಲಲ್ಲೇ ರಸ್ತೆಯಲ್ಲಿ ಬಿದ್ದಿದ್ದರ ಹಿಂದೆ ಏನೋ ಒಂದು ದುರಂತವಿರಬಹುದು ಎಂಬುದೇ ಆ ವಿಷಯ.
ಈ ಗೀಳು ನನಗೆ ಮಾಮೂಲಾಗಿ ಬಿಟ್ಟ ಮೇಲೆ ಒಂದು ದಿನ ಚಾಮರಾಜಪೇಟೆಯ ನಾಲ್ಕನೆಯ ರಸ್ತೆಯಲ್ಲಿ ಹೋಗುತ್ತಿದ್ದೆ. ಚಪ್ಪಲಿಯ ಬದಲು ನಡು ರಸ್ತೆಯಲ್ಲಿ ಒಬ್ಬ ವ್ಯಕ್ತಿ ಅನಾಥನಾಗಿ ಬಿದ್ದಿದ್ದ. ಅವನು ಕುಡಿದು ಬಿದ್ದಿದ್ದನೋ ಸತ್ತು ಬಿದ್ದಿದ್ದನೋ ಎಂಬುದು ಗೊತ್ತಾಗುವಂತಿರಲಿಲ್ಲ. ಮೈ ಮೇಲೆ ಯಾವುದೇ ಬಟ್ಟೆ ಇರಲಿಲ್ಲ. ಅವನ ಮಾನ ಕೂಡ ಮುಚ್ಚಲು ಒಂದು ತುಂಡು ಲಂಗೋಟಿ ಇರಲಿಲ್ಲ. ಜನ ಮಾತ್ರ ಯಾರು ಆತ ಕುಡಿದು ಬಿದ್ದನೋ ಸತ್ತು ಬಿದ್ದನೋ ಎಂದು ಪರೀಕ್ಷಿಸುವ ಗೋಜಿಗೆ ಹೋಗದೆ ಆ ವ್ಯಕ್ತಿ ಬಿದ್ದ ಜಾಗದ ಸುಮಾರು ಆರು ಅಡಿ ಅಂತರದಲ್ಲಿ ಆಚೆ ಈಚೆ ಹಾದು ಹೋಗುತ್ತಿದ್ದರು. ಕಾರು ಬಸ್ಸುಗಳೂ ಅಷ್ಟೇ. ನಾನು ಸುಮಾರು ಅಷ್ಟೇ ಅಂತರದಲ್ಲಿ ಒಂದು ಸೆಕೆಂಡು ನಿಂತು ನೋಡಿದಾಗ ನನಗೆ ಥಟ್ಟನೆ ಕಂಡದ್ದು ಅವನ ಬರೀ ಮೈ ಮತ್ತು ಬರಿಗಾಲುಗಳು. ನಾನು ಕಂಡ ಹರಿದ ಬಾರಿನ ಹಿಮ್ಮಡಿ ಎಡಭಾಗಕ್ಕೆ ಸವೆದ ಒಂದು ಚರ್ಮದ ಚಪ್ಪಲಿಯ ಸೈಜು ಈ ವ್ಯಕ್ತಿಯ ಕಾಲಿನ ಸೈಜು ಒಂದೇ ಎಂದು ನನಗೆ ನಿಸ್ಸಂಶಯವಾಗಿಯೂ ಅನಿಸಿತು. ಯಾಕೋ ಗೊತ್ತಿಲ್ಲ, ಬೆಚ್ಚಿದೆ. ಆದರೆ ಅವನ ಮತ್ತೊಂದು ಕಾಲಿನ ಚಪ್ಪಲಿಯನ್ನು ಮಾತ್ರ ನಾನು ಇದುವರೆಗೂ ಕಂಡ ನೆನಪಾಗುತ್ತಿಲ್ಲ. ಧನ್ಯವಾದಗಳು. ಈ ಕಥೆ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಕಥೆಯನ್ನು ಕಳಿಸಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Arive guru Shaila YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.